I P L season ಹದಿನೆಂಟರಲ್ಲಿ R C B ಭರ್ಜರಿ ಓಪನಿಂಗ್ ಪಡೆದುಕೊಂಡಿದೆ. ಮೊದಲ ಎರಡು ಪಂದ್ಯದಲ್ಲಿ ಅಬ್ಬರದ ಪ್ರದರ್ಶನ ತೋರುವ ಮೂಲಕ ಗೆಲುವನ್ನು ಸಾಧಿಸುವ ಮೂಲಕ ಪಾಯಿಂಟ್ ಟೇಬಲ್ನಲ್ಲಿ ಮೊದಲ ಸ್ಥಾನದಲ್ಲಿ ಇದೆ. ಸದ್ಯ RCB ಪ್ರದರ್ಶನ ನೋಡಿದ ಪ್ರತಿಯೊಬ್ಬರೂ ಸಹ ಖುಷಿಯಾಗಿದ್ದು, ಈ ಬಾರಿ RCB ಟೀಮ್ ತುಂಬಾನೇ ಡಿಫರೆಂಟ್ ಆಗಿ ಕಾಣುತ್ತಿದೆ. ಪ್ರತಿ ಸೀಸನ್ ರೀತಿ ಈ ಬಾರಿ RCB ತಂಡವಿಲ್ಲ ಅನ್ನೋ ಮಾತುಗಳನ್ನ ಹೇಳ್ತಿದ್ದಾರೆ. ಇನ್ನು ಮೊದಲೆರಡು ಪಂದ್ಯಗಳನ್ನು ಬೇರೆ ತಂಡದ ತವರಿನಲ್ಲಿ ಗೆದ್ದು ಬೀಗಿರೋ RCB ತನ್ನ ತವರು ಪಿಚ್ನಲ್ಲಿ ಮೊದಲ ಪಂದ್ಯ ನಾಳೆ ಗುಜರಾತ್ ಟೈಟಾನ್ಸ್ ವಿರುದ್ಧ ಆಡಲಿದೆ. ಈಗಾಗಲೇ ಎರಡು ಪಂದ್ಯಗಳನ್ನು ಗೆದ್ದಿರೋ RCB ಹ್ಯಾಟ್ರಿಕ್ ಗೆಲುವಿಗಾಗಿ ಈಗಾಗಲೇ ಸಕಲ ಸಿದ್ಧತೆಯನ್ನು ಸಹ ಮಾಡಿಕೊಂಡಿದ್ದು, ತನ್ನ ಗೆಲುವಿನ ಓಟವನ್ನು ಮುಂದುವರಿಸುವುದನ್ನೇ ಸಜ್ಜಾಗುತ್ತಿದೆ. ಹೀಗಿರುವಾಗ ಈ ಬಾರಿಯ RCBಯ ಪ್ರದರ್ಶನದ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಕ್ರಿಕೆಟ್ ಪಂಡಿತರು ಹೇಳ್ತಿದ್ದಾರೆ. ಇದೀಗ RCBಯ ಆಪದ್ ಬಾಂಧವ ಮಿಸ್ಟರ್ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತಾನೆ ಕರೆಸಿಕೊಳ್ಳುತ್ತಿದ್ದ ABD ಕೂಡ ಮಾತನಾಡಿದ್ದು, RCBಯ ಪ್ರದರ್ಶನ ನೋಡಿ ಸಂತಸವನ್ನು ಹಂಚಿಕೊಂಡಿದ್ದಾರೆ. ಸೀಸನ್ ಹದಿನೆಂಟರಲ್ಲಿ RCBಯ ಆರಂಭ ಕಂಡು ತುಂಬಾನೇ ಖುಷಿಯಾಗುತ್ತಿದೆ. ಈ ಬಾರಿ RCB ಒಂದು ಬ್ಯಾಲೆನ್ಸಿಂಗ್ ಆಗಿ ಕಾಣುತ್ತಿದೆ. ಉತ್ತಮ ಆರಂಭ ಪಡೆದಿದ್ದು, ನಾನು ಈ ಬಾರಿಯ ತಂಡವನ್ನು ರಿಸಲ್ಟ್ ನೋಡಿ ಹೇಳುತ್ತಿಲ್ಲ, ಬದಲಾಗಿ ಫೀಲ್ಡ್ ನಲ್ಲಿ ಟೀಮ್ ನೋಡಿ ಈ ಮಾತನ್ನು ಹೇಳುತ್ತಿದ್ದೇನೆ. ಸೀಸನ್ ಹದಿನೆಂಟರಲ್ಲಿ RCBಗೆ ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿ ಖಂಡಿತ ನಾನು ಇದ್ದೇನೆ. ಈ ಬಾರಿಯ ತಂಡವನ್ನು ನೋಡ್ತಾ ಇದ್ರೆ ಖಂಡಿತ ಉತ್ತಮ ಫಲಿತಾಂಶ ಬರುವ ಸಾಧ್ಯತೆ ಹೆಚ್ಚಾಗಿದೆ ಅನ್ನೋ ಮಾತನ್ನು ABD ವಿಲಿಯರ್ಸ್ ಹೇಳ್ಕೊಂಡಿದ್ದಾರೆ. ಸದ್ಯ RCB ಮೊದಲ ಎರಡು ಗೆಲುವನ್ನು ದಾಖಲಿಸುವ ಮೂಲಕ ಸೀಸನ್ ನಲ್ಲಿ ಉತ್ತಮ ಆರಂಭ ಪಡೆದಿದ್ದು ಕೇವಲ ABD ಮಾತ್ರವಲ್ಲ, ಈ ಬಾರಿ RCB ಸೀಸನ್ ಹದಿನೆಂಟರಲ್ಲಿ ಉತ್ತಮ ಫಲಿತಾಂಶದೊಂದಿಗೆ ಸೀಸನ್ ಹದಿನೆಂಟರಲ್ಲಿ ಯಶಸ್ಸು ಕಾಣಲಿದೆ ಅನ್ನೋ ಮಾತನ್ನ ಫ್ಯಾನ್ಸ್ಗಳು ಹೇಳುತ್ತಿದ್ದು, ಇತ್ತ RCB ಆಟಗಾರರು ಅದೇ ವಿಶ್ವಾಸವನ್ನು ಹೊಂದಿದ್ದಾರೆ. ನಿಮ್ಮ ಪ್ರಕಾರ RCB ಸೀಸನ್ ಹದಿನೆಂಟರಲ್ಲಿ ಒಂದೊಳ್ಳೆ ಫಲಿತಾಂಶದೊಂದಿಗೆ ಸೀಸನ್ ಹದಿನೆಂಟರಲ್ಲಿ ಸಕ್ಸಸ್ ಕಾಣಲಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.